If I were in their shoes, I'd be thinking about other alternatives than striking oil fields. Look, the Israelis have every right to respond to the vicious attacks on them. But the fact is that they have to be very much more careful about dealing with civilian casualties. When you have proxies as irrational as Hezbollah and the Houthis, and it's a hard thing to determine.
ಇರಾನ್ನ ದಾಳಿಗೆ ಪ್ರತೀಕಾರವಾಗಿ Israel ಇರಾನ್ನ ತೈಲ ಘಟಕಗಳ ಮೇಲೆ ದಾಳಿ ಮಾಡುವಂತಹ ಯೋಜನೆಯನ್ನು ಹಾಕ್ಕೊಳ್ತಾ ಇತ್ತು. ಅಮೆರಿಕ Israel ಪರವಾಗಿ ನಿಂತ್ಕೊಂಡಿದೆ, Israel ಗೆ ಶಸ್ತ್ರಾಸ್ತ್ರಗಳನ್ನು ಕೊಡ್ತಾ ಇದೆ, ಇರಾನ್ ವಿರುದ್ಧವಾಗಿ ಅಮೆರಿಕ ಇರೋದ್ರಿಂದ. ಈಗ ಅಮೆರಿಕ ಜೋ ಬೈಡನ್ ಹೇಳಿರುವಂಥದ್ದು, ಈ ಆಯಿಲ್ ಘಟಕಗಳೇನಿದೆ, ತೈಲ ಘಟಕ, ಅದರ ಮೇಲೆ ದಾಳಿ ಮಾಡೋದ್ರ ಬದಲು ಬೇರೆ ಏನಾದರೂ ವಿಚಾರ ಮಾಡಿ ಅಂತ ನಾನು ಸಜೆಸ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಅಪಾರವಾಗಿ ಜನ ಜೀವನಕ್ಕೆ ಅಥವಾ ಒಂದು ದೊಡ್ಡ ಹಾನಿಯನ್ನು ತಪ್ಪಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಅಮೆರಿಕ ಮಾತಾಡ್ತಾ ಇರುವಂಥದ್ದು. ಇಲ್ಲಿ Israel ತನ್ನ ರಿಟ್ಯಾಲಿಯೇಷನನ್ನು ಎಷ್ಟು ಸ್ಟ್ರಾಂಗ್ ಆಗಿ ಮಾಡಬೇಕೋ ಅಷ್ಟು ಸ್ಟ್ರಾಂಗ್ ಆಗಿ ಮಾಡುವಂಥ ಯೋಚನೆಯಲ್ಲಿದೆ. ಯಾಕೆಂದರೆ ತನ್ನ ನಾಗರಿಕರಿಗೆ ಹಾನಿಯಾಗಿದೆ, ತನ್ನ IDF ಕಚೇರಿ ಏನಿತ್ತು, Israel ಡಿಫೆನ್ಸ್ ಫೋರ್ಸಸ್ ಕಚೇರಿ, ಅಲ್ಲಿಗೆ ಮಿಸೈಲ್ ದಾಳಿ, ಬ್ಯಾಲಿಸ್ಟಿಕ್ ಮಿಸೈಲ್ಗಳ ದಾಳಿ ಆಗಿರುವಂಥದ್ದು. ಎಷ್ಟು ಭೀಕರವಾಗಿ ದಾಳಿ ಅಂದರೆ, ಆ ದಾಳಿಯಿಂದ 50 ಅಡಿ ಆಳದ ಗುಂಡಿ ನಿರ್ಮಾಣ ಆಗುತ್ತೆ, ಹಾಗೆ ಇನ್ನೊಂದು ಅದಕ್ಕಿಂತ ಹೆಚ್ಚು ಅಗಲದ ಗುಂಡಿ ನಿರ್ಮಾಣ ಆಗುತ್ತೆ. ಅಷ್ಟು ಬಂದು ಅದರ ಹೊಡೆತ ಅಷ್ಟು ಭೀಕರವಾಗಿರುತ್ತೆ. ಹಾಗಾಗಿ ಇದು ಉಂಟು ಮಾಡಿರುವಂತಹ ಹಾನಿಯ 10 ಪಟ್ಟು ನಾವು ಮಾಡಬೇಕು. ಹಾಗಾಗಿ ಇರಾನ್ನ ತೈಲ ಘಟಕ ಏನಿದೆ ತುಂಬ ದೊಡ್ಡದು, ಜಗತ್ತಿನ ಒನ್ ಆಫ್ the biggest ಏನು ಆಯಿಲ್ ಇದು ಆ ಘಟಕ ಇರುವಂಥದ್ದು. ಅಲ್ಲಿಗೆ ದಾಳಿ ಮಾಡುವ ಮುಖಾಂತರ ನಾವು ಅತ್ಯಂತ ದೊಡ್ಡ ಹಾನಿ ಮಾಡಬೇಕು ಅನ್ನುವಂಥದ್ದು, ಅಂದ್ರೆ ಇದ್ರ ಇರಾನ್ ಎಕಾನಮಿಗೆ ಹೊಡೆತ ಕೊಡಬೇಕು ಅನ್ನುವಂಥದ್ದು Israel ನ ಲೆಕ್ಕಾಚಾರ ಆಗಿದೆ. ಇರಾನ್ ಈ ನಿಂತಿರುವಂಥದ್ದೇ ಅದರ ದೇಶದ ಶಕ್ತಿ ಅಂದರೆ ಆಯಿಲ್, ಅದು ಕ್ರೂಡ್ ಆಯಿಲ್ ಮುಖಾಂತರ ಬೇರೆ ಬೇರೆ ಪೆಟ್ರೋಲಿಯಂ, ಆಯಿಲ್, ಡೀಸೆಲ್ ಈ ಉತ್ಪನ್ನಗಳನ್ನು ಬೇರೆ ಬೇರೆ ದೇಶಗಳಿಗೆ ರಫ್ತು ಮಾಡುತ್ತೆ. ಹಾಗಾಗಿ ಅದರ ಅತ್ಯಂತ ದೊಡ್ಡ ಆರ್ಥಿಕ ಶಕ್ತಿ ಅಂದ್ರೇನೆ ಆಯಿಲ್. ಆ ಅತ್ಯಂತ ದೊಡ್ಡ ಆಯಿಲ್ ಘಟಕಕ್ಕೇನೆ ಹಾನಿ ಮಾಡಿದರೆ ಆರ್ಥಿಕವಾಗಿ Israel ಕುಸಿದು ಬೀಳುತ್ತೆ. ಆಗ Israel ಆಗ ಇರಾನ್ ತಣ್ಣಗಾಗುತ್ತೆ, ಇರಾನ್ನ ಆ ಒಂದು ಏನು ಆರ್ಥಿಕತೆ ಕುಸಿದು ಬೀಳುತ್ತೆ ಅನ್ನುವಂಥದ್ದು Israel ನ ಲೆಕ್ಕಾಚಾರ. ಹಾಗಾಗಿ Israel ಗೆ ಏನು ಮಾಡುತ್ತೆ ಅಮೆರಿಕ ಈ ರೀತಿ ಸಜೆಸ್ಟ್ ಮಾಡ್ತಾ ಇದೆ. ಅಮೆರಿಕಾದ ಬೆಂಬಲ ಇಲ್ದೇನೆ Israel ಇರಾನ್ ಮೇಲೆ ದಾಳಿ ಮಾಡುವಂಥ ಸಾಧ್ಯತೆ ಕಡಿಮೆ.
ಹಾಗಾಗಿ ಈಗ ಇಸ್ರೇಲ್ನ ದಾಳಿಯ ದಿಕ್ಕು ಬದಲಾಗುವಂಥ ಸಾಧ್ಯತೆ ಇದೆ. ಜನಸಾಮಾನ್ಯರಿಗೆ ಕಡಿಮೆ ಹಾನಿಯನ್ನ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರ ಏನೋ ಅಮೆರಿಕಾಗಿರೋದು ಕಡಿಮೆ. ಅಮೆರಿಕ ಯಾವುದನ್ನು ತಲೆ ಕೆಡಿಸ್ಕೊಳ್ಳಲ್ಲ. ಅದು ನಾನು ಏನು ಮಾಡ್ತೀನೋ ಅದನ್ನ ಎಲ್ಲರೂ ಒಪ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಅಮೆರಿಕಾದ ನಿರ್ಣಯಗಳಿರ್ತವೆ. Israel ಕೂಡ ಯಾವುದೇ ರೀತಿಯ ಏನು ಕರುಣೆ ತೋರಿಸೋದಿಲ್ಲ, ಮರ್ಸಿಲೆಸ್ ಅಟ್ಯಾಕ್ ಮಾಡುತ್ತೆ ಇರಾನ್ ಮೇಲೆ. ಆದರೆ ಈಗ ಏನು ಅಮೆರಿಕ ಈ ರೀತಿ ಹೇಳ್ತಾ ಇರೋದ್ರಿಂದ ಇರಾನ್ನ ತೈಲ ಘಟಕದ ಮೇಲೆ ದಾಳಿ ಆಗುತ್ತಾ ಇಲ್ವಾ ಅನ್ನೋ ಕುತೂಹಲ ಮೂಡ್ತಾ ಇದೆ.
The Israelis have not concluded what they're going to do in terms of a strike. That's under discussion. I think there are, if I were in their shoes, I'd be thinking about other alternatives than striking oil fields.
Netanyahu may be trying to influence the election, and that's why he has not agreed to a diplomatic solution?
No administration has helped Israel more than I have. None. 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 And I think Bibi should remember that. And whether he's trying to influence the election or not, I don't know, but I'm not counting on that.
You've said many times recently that you want to speak to him, that you plan to.
No, I didn't say plan to. I didn't say want to.
You don't want to?
No, I didn't say that. You're making it sound like I'm seeking and speaking. I'm assuming when they make their judgment of how they're going to respond, we will then have a discussion. What I know is the plan that I put together received the support of the UN Security Council, the vast majority of our allies around the world, as a way to bring this to an end. Look, the Israelis have every right to respond to the vicious attacks on them, not just from the Iranians, but from everyone from Hezbollah to Houthis to anyway. And but the fact is that they have to be very much more careful about dealing with civilian casualties.
So how should they respond? You expressed concerns about attacks on Iranian oil facilities. How should they respond?
That's between me and them.
When are you considering imposing sanctions on Iran, and would you include oil in those sanctions?
That's under consideration right now, the whole thing. I'm not going to discuss that out loud. There's a lot we are doing. The main thing we can do is try to rally the rest of the world and our allies into participating like the French are in Lebanon and other places to tamp this down. And but when you have proxies as irrational as Hezbollah and the Houthis, and it's a hard thing to determine.